ಸ್ನೇಹಿತರೆ, ದೀಪಾವಳಿಯ ವಿಶೇಷ ಮತ್ತು ಮಹತ್ವ, ಅದರ ವಿಶೇಷತೆಯ ಬಗ್ಗೆ ಈ ಮೊದಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನೀವಿನ್ನೂ ಅದನ್ನು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಆ ವಿಡಿಯೋವನ್ನು ನೋಡ್ಕೊಂಡ್ಬಿಟ್ಟು ಈ ವಿಡಿಯೋ. ಮಹಾವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಏಳನೇ ಅವತಾರವೇ ಶ್ರೀರಾಮ. ಶ್ರೀರಾಮ ಹದಿನಾಲ್ಕು ವರ್ಷ ವನವಾಸ ಎನ್ನುವಂಥದ್ದನ್ನು ಮಾಡಿ ಅನಂತರ ರಾವಣನನ್ನ ಸಂಹರಿಸಿ ಸೀತಾಮಾತೆಯನ್ನ ಕರೆತಂದು ತನ್ನ ಸಾಮ್ರಾಜ್ಯವಾದಂತಹ ಅಯೋಧ್ಯೆಗೆ ಇದೇ ದಿವಸ ಬಂದಿದ್ದು, ಅಂದರೆ ಅಮಾವಾಸ್ಯೆಯ ದಿವಸ ಬರ್ತಾನೆ. ಆ ದಿನ ಅಮಾವಾಸ್ಯೆ ಇರುವುದರಿಂದ ಇಡೀ ನಗರವೇ ಕತ್ತಲೆಯಿಂದ ಕೂಡಿತ್ತು. ಆ ಕತ್ತಲನ್ನ ಹೋಗಲಾಡಿಸಲು ಮತ್ತು ಶ್ರೀರಾಮನಿಗೆ ಸ್ವಾಗತವನ್ನ ಕೋರಲು ದೀಪಗಳನ್ನ ಹಿಡಿದು ಸ್ವಾಗತವನ್ನ ಕೋರ್ತಾರೆ. ಇದೇ ಕಾರಣದಿಂದ ದೀಪಾವಳಿ ಅಮಾವಾಸ್ಯೆಯ ದಿನದಂದು ದೀಪಗಳನ್ನ ಹಚ್ಚಿ ಹಬ್ಬಗಳನ್ನ ಆಚರಿಸ್ತಾರೆ. ಇದಲ್ಲದೆ ಮತ್ತೊಂದು ಪ್ರಮುಖ ಕಾರಣವೂ ಇದೆ. ಅದೇನೆಂದರೆ ಬಲಿಚಕ್ರವರ್ತಿ ಎಂಬ ಒಬ್ಬ ರಾಕ್ಷಸ ರಾಜನಾಗಿದ್ದ. ಇವನು ಸತ್ಯ ಮತ್ತು ಪ್ರಾಮಾಣಿಕತೆಯನ್ನ ಹೊಂದಿದ್ದ. ಅಷ್ಟೇ ಅಲ್ಲದೆ ಮಹಾವಿಷ್ಣುವಿನ ಪರಮ ಭಕ್ತನೂ ಕೂಡ ಇವನಾಗಿದ್ದ. ಹಾಗಾಗಿ ದಿನದಿಂದ ದಿನಕ್ಕೆ ಅವನ ಶಕ್ತಿ ಎನ್ನುವಂಥದ್ದು ಹೆಚ್ಚಾಗ್ತಲೇ ಇತ್ತು. ಹೀಗೆ ಒಮ್ಮೆ ಈ ಬಲಿ ಚಕ್ರವರ್ತಿಯು ಇಂದ್ರನೊಂದಿಗೆ ಯುದ್ಧ ಎನ್ನುವಂಥದ್ದನ್ನ ಮಾಡಲು ಮುಂದಾಗ್ತಾನೆ. ದೇವತೆಗಳನ್ನ ಬಲಿಚಕ್ರವರ್ತಿಯು ದ್ವೇಷ ಮಾಡುತ್ತಿದ್ದರಿಂದ ದೇವತೆಗಳನ್ನ ಸೋಲಿಸಿ ಇಂದ್ರನ ಸಿಂಹಾಸನವನ್ನ ಆಕ್ರಮಿಸಿಕೊಳ್ಳಲು ಯೋಚಿಸುತ್ತಿದ್ದ. ಇದರಿಂದ ಭಯಭೀತನಾದ ಇಂದ್ರದೇವನು ಮಹಾವಿಷ್ಣುವಿನ ಬಳಿಯಲ್ಲಿ ಹೋಗಿ ನನ್ನನ್ನ ಬಲಿರಾಜನಿಂದ, ಬಲಿಚಕ್ರವರ್ತಿಯಿಂದ ಕಾಪಾಡು ಎಂದು ಹೇಳಿ ಕೇಳಿಕೊಡ್ತಾನೆ. ಅದೇ ಸಮಯಕ್ಕೆ ಭೂಮಂಡಲವನ್ನೇ ಆಳುತ್ತಿದ್ದ ಬಲಿಚಕ್ರವರ್ತಿಯು ಎಲ್ಲ ಲೋಕವನ್ನು ನಾನೇ ಆಳಬೇಕು ಎಂಬ ಆಲೋಚನೆಯಿಂದ ಅಶ್ವಮೇಧ ಯಾಗವನ್ನ ಮಾಡಲು ಮುಂದಾಗ್ತಾನೆ. ಇವನನ್ನ ಹೇಗಾದರೂ ಮಾಡಿ ತಡೆಯಲೇಬೇಕು ಎಂದು ಕಶ್ಯಪ ಮತ್ತು ಅದಿತಿಯ ಮಗನಾಗಿ ವಿಷ್ಣುವು ಪುಟ್ಟ ಬಾಲಕ ಅಂದ್ರೆ ವಾಮನನಾಗಿ ಜನಿಸ್ತಾನೆ. ಆ ಬಾಲಕ ಬಲಿಚಕ್ರವರ್ತಿ ಮಾಡ್ತಾ ಇದ್ದಂತಹ ಅಶ್ವಮೇಧ ಯಾಗವನ್ನ ನಡೆಸುವಂತಹ ಸ್ಥಳಕ್ಕೆ ಬರ್ತಾನೆ. ಅದನ್ನ ನೋಡಿದ ಬಲಿಚಕ್ರವರ್ತಿ ನನ್ನಿಂದ ಏನಾಗಬೇಕು ಅಂತೇಳಿ ಕೇಳ್ತಾನೆ ಆ ಪುಟ್ಟ ಬಾಲಕನ ಬಳಿಯಲ್ಲಿ. ಚಿನ್ನ, ವಜ್ರ, ವೈಡೂರ್ಯ ನಿನಗೇನು ಬೇಕು ಕೇಳಿಕೋ ಅಂತ ಹೇಳಿ ಹೇಳ್ತಾನೆ. ಆಗ ಆ ಬಾಲಕ ಬಲಿಚಕ್ರವರ್ತಿಯ ಹತ್ತಿರ ನನಗೆ ಮೂರು ಪಾದಗಳನ್ನು ಇಡುವಷ್ಟು ಜಾಗವನ್ನು ಕೊಡು ಅಂತ ಹೇಳಿ ಹೇಳ್ತಾನೆ. ಆಗ ಬಲಿ ಮಹಾರಾಜನು ನಿನ್ನ ಕೋರಿಕೆ ಇಷ್ಟೇನಾ ಎಂದು ನಗುತ್ತಾನೆ. ಆದರೆ ಅಲ್ಲಿಗೆ ಬಂದ ಶುಕ್ರಾಚಾರ್ಯರು ಇವನು ಬೇರಾರು ಅಲ್ಲ, ಮಹಾವಿಷ್ಣು ಎಂದು ತಿಳಿದು ಇದರಲ್ಲಿ ಏನೋ ತೊಂದರೆ ಇದೆ ಅಂತ ಹೇಳಿ ಯೋಚನೆ ಎನ್ನುವಂಥದ್ದನ್ನು ಮಾಡಿ ಇದಕ್ಕೆ ಒಪ್ಪದಿರಲು ಹೇಳ್ತಾರೆ. ಆದರೆ ಬಲಿಚಕ್ರವರ್ತಿಯು ಕೊಟ್ಟ ಮಾತಿಗೆ ಎಂದೂ ತಪ್ಪಲಾರದೆ ಒಪ್ಪಿಕೊಳ್ತಾನೆ. ಆಗ ಪುಟ್ಟ ಬಾಲಕ ವಾಮನ ನೋಡಿ ವಾಮನ ನೋಡ ನೋಡುತ್ತಿದ್ದಂತೆಯೇ ಬೃಹತ್ತಾಗಿ ಬೆಳೆದು ಬಿಡ್ತಾನೆ. ಅವನ ಮೊದಲ ಹೆಜ್ಜೆಯನ್ನ ಬಲಿಚಕ್ರವರ್ತಿಯ ಪೂರ್ತಿ ಸಾಮ್ರಾಜ್ಯದ ಮೇಲೆ ಇಟ್ಟು ಬಿಡ್ತಾನೆ. ಮತ್ತೊಂದು ಪಾದವನ್ನು ಎಲ್ಲಿಡಲಿ ಅಂತ ಹೇಳಿ ಕೇಳ್ತಾನೆ. ಆಗ ಆಕಾಶವನ್ನು ತೋರಿಸ್ತಾನೆ ಬಲಿಚಕ್ರವರ್ತಿ. ಸರಿ ಎಂದು ಹೇಳಿ ಆಕಾಶದ ಮೇಲೆ ಮತ್ತೊಂದು ಪಾದವನ್ನ ಇಡ್ತಾನೆ. ಆಗ ಬಲಿಚಕ್ರವರ್ತಿಗೆ ಅರ್ಥವಾಗಿ ಬಿಡ್ತದೆ, ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವೇ ಅಂತ. ನನ್ನ ದೇವನಿಗೆ ಹೆಜ್ಜೆ ಇಡಲು ಜಾಗ ಬೇಕಿದೆ, ಅದನ್ನು ನನ್ನ ತಲೆಯ ಮೇಲೆ ಇಟ್ಟರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ ಅಂತ ಹೇಳಿ ಭಾವಿಸಿ ಮೂರನೇ ಹೆಜ್ಜೆಯನ್ನ ಎಲ್ಲಿಡಲಿ ಅಂತ ಹೇಳಿ ಕೇಳಿದಾಗ ಬೇರೆ ಎಲ್ಲೂ ಬೇಡ, ನನ್ನ ತಲೆಯ ಮೇಲೆ ಇಡು ಅಂತೇಳಿ ಹೇಳ್ತಾನೆ. ಆಗ ಮಹಾವಿಷ್ಣುವು ಅವನ ತಲೆಯ ಮೇಲೆ ಕಾಲನ್ನ ಇಟ್ಟು ಅವನನ್ನ ಪಾತಾಳಕ್ಕೆ ತುಳಿದು ನನ್ನ ಪರಮ ಭಕ್ತನಾಗಿದ್ದರಿಂದ ಇವನಿಗೆ ಮೋಕ್ಷವನ್ನ ನೀಡಿದ್ದೇನೆ, ಇವನನ್ನ ಪ್ರತಿ ವರ್ಷ ಭೂಲೋಕದಲ್ಲಿ ಪೂಜಿಸಲಾಗ್ತದೆ ಅಂತ ಹೇಳಿ ಹೇಳ್ತಾನೆ. ಆದುದರಿಂದ ದೀಪಾವಳಿಯ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ಬಲಿಚಕ್ರವರ್ತಿಯನ್ನು ಕೂಡ ಪೂಜಿಸಲಾಗ್ತದೆ. ಸ್ನೇಹಿತರೆ, ಮಾಹಿತಿ ಅನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ಮತ್ತೆ ಸಿಗ್ತೀನಿ.